ಮೋದಿ ಸರ್ಕಾರದ ಬಿಗ್ ವಿಕೆಟ್ ಪತನ, ಕೇಂದ್ರದಿಂದ ಮತ್ತೊಂದು ಎಡವಟ್ಟು. ಅಸಲಿ ಸಾವಿನ ಸಂಖ್ಯೆ ಇನ್ನೂರ ಎಪ್ಪತ್ತೊಂದಕ್ಕಿಂತ ಹೆಚ್ಚ. ಅಹಮದಾಬಾದ್ನಲ್ಲಿ ಭೀಕರ ವಿಮಾನ ದುರಂತ ಸಂಭವಿಸಿದ ಮೇಲೆ ಕೇಂದ್ರ ಸರ್ಕಾರ ಮತ್ತೊಂದು ಎಡವಟ್ಟು ಮಾಡ್ಕೊಂತ ಮೋದಿ ಸರ್ಕಾರದ ಬಿಗ್ ವಿಕೆಟ್ ಪತನಕ್ಕೆ ಕೌಂಟ್ ಡೌನ್ ಶುರುವಾಗೇ ಬಿಟ್ಟ. ಅಹಮದಾಬಾದ್ ವಿಮಾನ ದುರಂತದಲ್ಲಿ ಅಸಲಿ ಸಾವಿನ ಸಂಖ್ಯೆ ಇನ್ನೂರ ಎಪ್ಪತ್ತೊಂದಕ್ಕಿಂತ ಹೆಚ್ಚಾಗ್ತಿದೆಯಾ? ಅವಶೇಷಗಳಡಿ ಸಿಗ್ತಾ ಇರೋದಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಗುಜರಾತ್ ವಿಮಾನ ದುರಂತ ನಡೆದು ನಾಲ್ಕು ದಿನಗಳೇ ಕಳೆದಿವೆ. ಆದ್ರೆ ಈ ದುರಂತದಲ್ಲಿ ಸಾವನ್ನಪ್ಪಿರೋದೆಷ್ಟು ಜನ? ಇನ್ನೂರ ಎಪ್ಪತ್ತೊಂದ ಇಲ್ಲ ಅದಕ್ಕಿಂತ ಹೆಚ್ಚಾಗ್ತಿದ್ಯಾ? ಅಧಿಕಾರಿಗಳು ಈ ಬಗ್ಗೆ ಇನ್ನೂ ಅದ್ಯಾಕೆ ಅಧಿಕೃತ ಘೋಷಣೆ ಹೊರಡಿಸಿಲ್ಲ ಅನ್ನೋ ಅನುಮಾನಗಳು ಇದೀಗ ವ್ಯಕ್ತವಾಗ್ತಿವೆ. ಆಸ್ಪತ್ರೆ ಮೂಲಗಳೇನೋ ಇನ್ನೂರ ಎಪ್ಪತ್ತು ಮಂದಿ ಸಾವನ್ನಪ್ಪಿದ್ದಾರೆ ಎನ್ನುತ್ತಿವೆ. ಆದ್ರೆ ಅಧಿಕಾರಿಗಳು ಅದ್ಯಾಕೆ ಮೌನ ವಹಿಸಿದ್ದಾರೆ? ನಿಮ್ಗೆ ಗೊತ್ತಿರಲಿ, ಜೂನ್ ಹನ್ನೆರಡರಂದು ಏರ್ ಇಂಡಿಯಾ ಪತನವಾದಾಗ ವಿಮಾನದಲ್ಲಿದ್ದ ಇನ್ನೂರ ನಲವತ್ತೆರಡು ಜನರ ಪೈಕಿ ಇನ್ನೂರ ನಲವತ್ತೊಂದು ಮಂದಿ ಸಜೀವ ದಹನವಾಗಿದ್ರು. ಈ ನಡುವೆ ವಿಸ್ಮಯ ರೀತಿಯಲ್ಲಿ ಓರ್ವ ವ್ಯಕ್ತಿ ಬದುಕುಳಿದಿದ್ದಾನೆ. ಇದರ ಜೊತೆಗೆ ವೈದ್ಯಕೀಯ ಹಾಸ್ಟೆಲ್ ಮೇಲೆ ವಿಮಾನ ಬಿದ್ದ ಕಾರಣ ಅಲ್ಲಿದ್ದ ಇಪ್ಪತ್ತು ಮಂದಿ ವೈದ್ಯಕೀಯ ವಿದ್ಯಾರ್ಥಿಗಳು ಕೂಡ ಬಲಿಯಾಗಿದ್ದಾರೆ. ಇದರಿಂದ ಸಾವಿನ ಸಂಖ್ಯೆ ಇನ್ನೂರ ಎಪ್ಪತ್ತೊಂದಕ್ಕೇರಿದೆ. ಹೀಗಾಗಿ ಡೆಡ್ ಬಾಡಿಗಳ ಡಿಎನ್ಎ ಮಾದರಿಗಳನ್ನು ಸಂಗ್ರಹಿಸಲಾಗಿದೆ. ಇನ್ನು ಹದಿನೆಂಟು ಜನರ ಡಿಎನ್ಎ ಪತ್ತೆಯಾಗಿಲ್ಲ. ಹೀಗಿದ್ರೂ ಈ ದುರಂತದಲ್ಲಿ ಅಧಿಕೃತ ಸಾವಿನ ಸಂಖ್ಯೆಯನ್ನ ಸರ್ಕಾರ ಇನ್ನೂ ಬಹಿರಂಗಪಡಿಸಿಲ್ಲ. ಇದರಿಂದಾಗಿ ಮಾಧ್ಯಮಗಳಲ್ಲಿ ಬೇರೆ ಬೇರೆ ರೀತಿಯ ಮೃತರ ಸಂಖ್ಯೆ ಪ್ರಕಟವಾಗ್ತಿದೆ. ಕಳೆದ ಶನಿವಾರ ಸಿವಿಲ್ ಆಸ್ಪತ್ರೆಯ ಡಾಕ್ಟರ್ ಧವಲ್ ಗಮೇಟಿ ಅವರು ಇನ್ನೂರ ಎಪ್ಪತ್ತೊಂದು ಶವಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಅಂತೇಳಿ ಮಾಧ್ಯಮಗಳಿಗೆ ಬಹಿರಂಗಪಡಿಸಿದ್ರು. ಆದ್ರೆ ವಿಮಾನದಲ್ಲಿದ್ದವರ ಸಂಖ್ಯೆ ಮತ್ತು ಹಾಸ್ಟೆಲ್ನಲ್ಲಿ ಮೃತಪಟ್ಟವರ ಸಂಖ್ಯೆಯೂ ವ್ಯತಿರಿಕ್ತವಾಗಿದೆ. ವಿಮಾನದಲ್ಲಿದ್ದಿದ್ದು ಇನ್ನೂರ ಮೂವತ್ತು ಪ್ರಯಾಣಿಕರು ಮತ್ತು ಹನ್ನೆರಡು ಮಂದಿ ಸಿಬ್ಬಂದಿ. ಅಹಮದಾಬಾದ್ನ ಜನನಿಬಿಡ ಪ್ರದೇಶದಲ್ಲಿ ವಿಮಾನ ಪತನಗೊಂಡಾಗ ನಾಲ್ವರು ವೈದ್ಯಕೀಯ ವಿದ್ಯಾರ್ಥಿಗಳು ಸೇರಿದಂತೆ ಕನಿಷ್ಠ ಹದಿಮೂರು ಮಂದಿ ಸಾವನ್ನಪ್ಪಿದ್ದಾರೆ. ಹೀಗಾಗಿ ಇನ್ನೂರ ಎಪ್ಪತ್ತು ಶವ ಪತ್ತೆಯಾಗಿದೆ ಅನ್ನೋದು ಗಂಭೀರ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಡಾಕ್ಟರ್ ಗೆಮೆಟಿ ಅವರು ಹೇಳಿದಂತೆ ಇನ್ನೂರ ಎಪ್ಪತ್ತು ಜನರ ಅಂಕಿಅಂಶ ನಿಖರವಾಗಿದ್ದರೂ ಹದಿನಾರು ಹೆಚ್ಚುವರಿ ಸಾವುಗಳ ಬಗ್ಗೆ ಯಾವುದೇ ಅಧಿಕೃತ ಸ್ಪಷ್ಟೀಕರಣವಿಲ್ಲ. ಇದು ಮತ್ತಷ್ಟು ಕಳವಳಕ್ಕೆ ಕಾರಣವಾಗಿದೆ. ಬಿಜೆ ವೈದ್ಯಕೀಯ ಕ್ಯಾಂಪಸ್ನೊಳಗೆ ಕೆಲವು ವೈದ್ಯರು ಮತ್ತು ಹಾಸ್ಟೆಲ್ನ ಕಾರ್ಮಿಕರು ನಾಪತ್ತೆಯಾಗಿರಬಹುದು ಅನ್ನೋ ಸುದ್ದಿಯೂ ಇದೆ. ಅವಶೇಷಗಳಡಿ ಆಭರಣ, ಫೋನ್ಗಳು ಪತ್ತೆ. ವಿಮಾನ ಹೊತ್ತಿ ಉರಿದ್ರೂ ಸುಟ್ಟಿಲ್ಲ ಹಣ. ಹೌದು ವೀಕ್ಷಕರೇ, ಏರ್ ಇಂಡಿಯಾ ವಿಮಾನ ದುರಂತ ಸ್ಥಳದಲ್ಲಿ ಆಭರಣಗಳು, ಪಾಸ್ಪೋರ್ಟ್ಗಳು, ಫೋನ್ಗಳು ಸೇರಿದಂತೆ ಬೆಲೆ ಬಾಳುವ ವಸ್ತುಗಳು ಪತ್ತೆಯಾಗಿವೆ. ಮೃತದೇಹಗಳ ಗುರುತು ಪತ್ತೆ ಬಳಿಕ ಅವುಗಳ ವಾರಸುದಾರರನ್ನ ಪತ್ತೆ ಮಾಡಿ ಕುಟುಂಬಸ್ಥರಿಗೆ ಹಸ್ತಾಂತರ ಪ್ರಕ್ರಿಯೆ ನಡೆಯುತ್ತಿದೆ. ಆದ್ರೆ ಇದೇ ವೇಳೆ ಏರ್ ಇಂಡಿಯಾ ವಿಮಾನ ಅಪಘಾತಕ್ಕೀಡಾದ ಸ್ಥಳದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ನರೋಡಾ ಪೊಲೀಸ್ ಠಾಣೆಯಲ್ಲಿ ದುರಂತ ಸ್ಥಳದಲ್ಲಿ ಸಿಕ್ಕಿದ್ದ ಆಭರಣಗಳು, ಪಾಸ್ಪೋರ್ಟ್ಗಳು, ಫೋನ್ಗಳನ್ನ ಪ್ಲಾಸ್ಟಿಕ್ ಪೆಟ್ಟಿಗೆಗಳಲ್ಲಿ ಭದ್ರವಾಗಿಡಲಾಗಿದೆ. ಅಪಘಾತದಲ್ಲಿ ಮೃತಪಟ್ಟ ಇನ್ನೂರ ನಲವತ್ತೊಂದು ಪ್ರಯಾಣಿಕರು, ಸಿಬ್ಬಂದಿಗಳು, ವೈದ್ಯಕೀಯ ವಿದ್ಯಾರ್ಥಿಗಳ ಮೃತದೇಹಗಳನ್ನು ಗುರುತಿಸಿದ ನಂತರ ಆ ಪೆಟ್ಟಿಗೆಗಳನ್ನು ತೆರೆಯಲಾಗುತ್ತೆ ಮತ್ತು ಸರಿಯಾದ ಪರಿಶೀಲನೆಯ ನಂತರ ಅವರ ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಗುತ್ತೆ ಎನ್ನಲಾಗ್ತಿದೆ. ಇನ್ನ ಈ ದುರಂತದ ಮತ್ತೊಂದು ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ, ವಿಮಾನ ದುರಂತದಲ್ಲಿ ಜನ ಸುಟ್ಟು ಕರಕಲಾಗಿದ್ದಾರೆ.
ಆದ್ರೆ ಜನ ತಂದಿದ್ದ ದುಡ್ಡು ಸುಟ್ಟಿಲ್ಲ. ಅವಶೇಷಗಳ ಪತ್ತೆ ವೇಳೆ ಭಗವದ್ಗೀತೆ ಪುಸ್ತಕ, ಕೃಷ್ಣನ ವಿಗ್ರಹ ಜೊತೆಗೆ ಸೂಟ್ಕೇಸ್ನಲ್ಲಿದ್ದ ದುಡ್ಡು ಕೂಡ ಪತ್ತೆಯಾಗಿದೆ. ಸುಡದೇ ಇರುವ ದುಡ್ಡನ್ನ ಕ್ರೋಢೀಕರಿಸಲಾಗಿದೆ. ಹೀಗಾಗಿ ಅಲ್ಲಿ ಸಿಕ್ಕ ಭಗವದ್ಗೀತೆ ಮತ್ತು ಹಣ ಭಾರಿ ಟ್ರೋಲ್ ಆಗ್ತಿದೆ. ಹೀಗೆ ಒಂದು ಕಡೆ ವಿಮಾನ ದುರಂತದಲ್ಲಿ ಸಾವನ್ನಪ್ಪಿರೋರ ಸಂಖ್ಯೆ ಇನ್ನೂ ಅಧಿಕೃತವಾಗಿ ಪ್ರಕಟಗೊಂಡಿಲ್ಲ. ಮತ್ತೊಂದು ಕಡೆ ಈ ಘಟನೆಗೆ ಕೇಂದ್ರ ಸರ್ಕಾರದ ಯಾವೊಬ್ಬ ಸಚಿವರು ನೈತಿಕ ಹೊಣೆ ಹೊತ್ತಿಲ್ಲ. ಪರಿಸ್ಥಿತಿ ಹೀಗಿರುವಾಗಲೇ ಮೋದಿ ಸರ್ಕಾರದ ಬಿಗ್ ವಿಕೆಟ್ ಪತನಕ್ಕೆ ಕೌಂಟೌನ್ ಶುರುವಾಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಆ ಬಿಗ್ ವಿಕೆಟ್ ಯಾವುದು ಗೊತ್ತಾ? ಅದು ಬೇರೆ ಯಾವುದೂ ಅಲ್ಲ, ನಾಗರಿಕ ವಿಮಾನಯಾನ ಸಚಿವ ಕೆ ರಾಮಮೋಹನ್ ನಾಯ್ಡು ಅವರದ್ದು ಎನ್ನಲಾಗ್ತಿದೆ. ಯಾಕಂದ್ರೆ ವಿಮಾನ ದುರಂತ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಪ್ರಕರಣವಲ್ಲ, ಇಡೀ ಜಗತ್ತಿನ ಗಮನ ಸೆಳೆದಂತ ಪ್ರಕರಣ. ಈ ಘಟನೆಯಲ್ಲಿ ಇನ್ನೂರ ಎಪ್ಪತ್ತೊಂದು ಮಂದಿ ಸಾವನ್ನಪ್ಪಿದ್ದಾರೆ ಎನ್ನಲಾಗ್ತಿದೆ. ಹೀಗಾಗಿ ನಾಗರಿಕ ವಿಮಾನಯಾನ ಸಚಿವರ ತಲೆದಂಡವನ್ನ ಪಡೆದ್ರೆ modi ವಿಪಕ್ಷಗಳ ಬಾಯನ್ನ ಮುಚ್ಚಿಸಬಹುದು. ಜೊತೆಗೆ ಮುಂದಿನ ದಿನಗಳಲ್ಲಿ ವಿಪಕ್ಷ ನಾಯಕರುಗಳ ರಾಜೀನಾಮೆಗೆ bjp ನಾಯಕರು ಪಟ್ಟು ಹಿಡಿಯಲು ಅವಕಾಶ ಮಾಡಿಕೊಟ್ಟಂತಾಗುತ್ತೆ. ಇಲ್ಲ ಅಂದ್ರೆ modi ಸರ್ಕಾರದಲ್ಲಿ ತಪ್ಪುಗಳನ್ನಿಟ್ಟುಕೊಂಡು ವಿಪಕ್ಷ ನಾಯಕರುಗಳ ರಾಜೀನಾಮೆ ಕೇಳೋದಕ್ಕೆ ನೈತಿಕತೆ ಇರಲ್ಲ ಎನ್ನಲಾಗ್ತಿದೆ. ಇನ್ನ ವಿಮಾನ ದುರಂತ ಪ್ರಕರಣದಲ್ಲಿ modi ಮತ್ತು amith sha ರಾಜೀನಾಮೆ ಕೊಡಬೇಕು ಅಂತೇಳಿ bjp ಮುಖಂಡ subramaniyan swamy ಅವರೇ ಪಟ್ಟು ಹಿಡಿದು ಟ್ವೀಟ್ ಮಾಡಿದ್ರು. ಆದ್ರೆ congress ನಾಯಕರು ಮಾತ್ರ modi ಮತ್ತು amith sha ಅವರ ರಾಜೀನಾಮೆ ಕೇಳೋ ಧೈರ್ಯವನ್ನ ಮಾಡ್ತಿಲ್ಲ. ಆದ್ರೀಗ ಇದೇ ಮೊದಲ ಸಲ ಸಚಿವ ಈಶ್ವರ್ ಖಂಡ್ರೆ ಅವರು ನಾಗರಿಕ ವಿಮಾನಯಾನ ಸಚಿವ ರಾಮಮೋಹನ್ ನಾಯ್ಡು ಅವರ ರಾಜೀನಾಮೆಗೆ ಪಟ್ಟು ಹಿಡಿದಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿರೋ ಈಶ್ವರ್ ಖಂಡ್ರೆ, ahmedabad ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರವೇ ಹೊಣೆ ಹೊತ್ತು ಕೇಂದ್ರ ವಿಮಾನಯಾನ ಖಾತೆ ಸಚಿವರಾದ ರಾಮಮೋಹನ್ ನಾಯ್ಡು ಅವರು ಕೂಡಲೇ ರಾಜೀನಾಮೆ ನೀಡಬೇಕು. ಇದು ಅತಿ ದೊಡ್ಡ ದುರಂತ. ಇಂತಹ ದುರಂತಗಳು ಮತ್ತೆ ನಡೆಯದಂತೆ ಸರ್ಕಾರ ಕ್ರಮ ಜರುಗಿಸಬೇಕು ಅಂತೇಳಿ ಆಗ್ರಹಿಸಿದ್ದಾರೆ. ಹಾಗಾದ್ರೆ ಪ್ರಧಾನಿ modi ಅವರು ನಾಗರಿಕ ವಿಮಾನಯಾನ ಸಚಿವ ರಾಮಮೋಹನ್ ನಾಯ್ಡು ಅವರಿಂದ ರಾಜೀನಾಮೆ ಪಡೆಯುತ್ತಾರಾ? ಹಾಗೆ ರಾಜೀನಾಮೆ ಪಡೆದು ತಮ್ಮ ಹಿರಿಮೆಯನ್ನ ಎತ್ತಿ ಹಿಡಿಯುತ್ತಾರಾ? ಇಲ್ಲ ಭವಿಷ್ಯದಲ್ಲಿ ವಿಪಕ್ಷಗಳ ಕಟು ಟೀಕೆಗೆ ಗುರಿಯಾಗ್ತಾರಾ ಅನ್ನೋದೇ ಈಗಿರೋ ಬಿಗ್ ಪ್ರಶ್ನೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.